ನಾನು Vyasa PrajnaPratishthana ವತಿಯಿಂದ ಮಹೇಂದ್ರ ರಾವ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ನಿಮ್ಮ ಮುಂದೆ ಬರೋ ಕಾರಣ ಏನು ಅಂದರೆ, ಒಂದು ವಿಶೇಷ ಸಂದರ್ಭಕ್ಕೋಸ್ಕರ ಒಂದು ನಮ್ಮದು ಪುಸ್ತಕ ಲೋಕಾರ್ಪಣೆ ಇದೆ. ಆ ಪುಸ್ತಕದ ಹೆಸರೇನು ಅಂದರೆ Agamadanbara. ಅದು Jayantabhattana Agamadanbara ಸಂಸ್ಕೃತದಲ್ಲಿದೆ. ಅದನ್ನು ಕನ್ನಡ ಅನುವಾದ ವಿಜಯ ನಮ್ಮ ವಿಜಯಸಿಂಹಾಚಾರ್ಯರು ಮಾಡಿದ್ದಾರೆ. ಇದರ ಲೋಕಾರ್ಪಣೆ ಮಾರ್ಚ್ ಎಂಟು ಶನಿವಾರ ಐದರಿಂದ ಏಳು ಗೋವರ್ಧನಗಿರಿ ಕ್ಷೇತ್ರ, ಪುತ್ತಿಗೆ ಮಠ, Basavanagudi ಇಲ್ಲಿ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮೂರು ಜನ ಗೌರವಾನ್ವಿತ ಅತಿಥಿಗಳಾಗಿ ಶ್ರೀ ವಿಶ್ವಾದಿರಾಜರು, ಶ್ರೀ ರೋಹಿತ್ ಚಕ್ರತೀರ್ಥ, ಶ್ರೀ ಪ್ರಕಾಶ್ ಬೆಳವಾಡಿಯವರು ಇರ್ತಾರೆ. ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗೊಳಿಸಬೇಕು ಅಂತ ನನ್ನ ಸವಿನಯ ಪ್ರಾರ್ಥನೆ.